ನೀಡೋರು ದೊಡ್ಡವರು, ನೀಡಿಸಿಕೊಳ್ಳೋರು ದೊಡ್ಡವರು. ನಾನು ನಿಮ್ಮ ಮನೆಗೆ ಬಂದೀನಿ, ಹೊಟ್ಟೆ ತುಂಬ ಊಟ ಮಾಡಿ ಕೈ ತುಂಬ ಕಾಣಿಕೆ ಕೊಟ್ರಿ, ಚಲೋ ಹೊತ್ನ್ಯಾಗ ಚಲೋ ಆಗಲಿ ಅಂತ ನೀಡಿಸ್ಕೊಂಡು ಹೋಗೋದಷ್ಟೇ. ತಾವೆಲ್ಲ ತಿಳ್ಕೊಂಡಿರಿ, ಈ ಜಂಗಮರ ಕಾಯಕ ಏನಂದ್ರೆ ಅದು ಬೇಡುವುದು ಅಂತ ತಿಳ್ಕೊಂಡ್ಬಿಟ್ಟಾರ ಭಾಳ ಜನ. ಮನೆಗೆ ಬರ್ತಾರ, ಊಟ ಮಾಡ್ತಾರ, ಪ್ರಸಾದ ತಗೊಂತಾರ, ಏನು ಆರಾಮಿರ್ತಾರ, ಏನವ್ರದ್ದು ನಾವು ನೀಡ್ತೀವಪ್ಪ ನಮ್ಮಿಂದನ. ತಾವೆಲ್ಲ ವಿಚಾರ ಮಾಡಬೇಕು. ಗಾನಯೋಗಿ ಪಂಡಿತ ಪಂಚಾಕ್ಷರ ಅಜ್ಜವರು ಹಾನಗಲ್ಲ ಕುಮಾರಜ್ಜನ ಆಶೀರ್ವಾದ ಪಡ್ಕೊಂಡು ಸಂಗೀತದ ಸಂಚಾರಿ ಪಾಠಶಾಲೆಗಳನ್ನು ಈ ನಾಡಿನ ತುಂಬೆಲ್ಲ ನಡ್ಕೊಂಡು ಹೋಗ್ತಿದ್ರಮ್ಮ. ಲಕ್ಷ್ಯ ಇಟ್ಕೊಂಡು ಕೇಳಬೇಕು. ಪಂಚಾಕ್ಷರ ಅಜ್ಜವರು ಜನ್ಮಾಂಧರು, ಕಣ್ಣಿದ್ದಿದ್ದಿಲ್ಲ. ಅವ್ರ ಶಿಷ್ಯರು ಅವರು ಅಂಧರೇ, ಕಣ್ಣಿಲ್ಲ ಕಾಲಿಲ್ಲ, ಕುರುಡ ಕುಂಟರ ಕುಬೇರರಾಗಿ ಕನ್ನಡ ನಾಡಿನ ತುಂಬೆಲ್ಲ ಸಂಚರಿಸಿ ಸಂಗೀತದ ಸಾಹಿತ್ಯದ ಜ್ಞಾನ ಗಂಗೆಯನ್ನ ಈ ನಾಡಿನ ಕಣ್ಣಿದ್ದವರಿಗೆ ಕೊಟ್ಟವರು ಪಂಚಾಕ್ಷರಿ ಅಜ್ಜವರು. ಅಂತ ಪಂಚಾಕ್ಷರಿ ಅಜ್ಜವರು ಹೆಂಗೆ ಹೋಗ್ತಿದ್ರಂದ್ರ ತಮ್ಮ ಮಕ್ಕಳು ಕರ್ಕೊಂಡು ಊರು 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 ಹೋಗುದ್ರಿವ. ಊರಾಗಿರ್ತಕ್ಕಂಥ ಹೊರಗಡೆ ಇರ್ತಕ್ಕಂಥ ಮಠದಾಗ ವಸ್ತಿ ಒಯ್ಯೋದು, ಮಕ್ಕಳನ್ನ ಕರ್ಕೊಂಡು ಹೋಗಿ ಭಿಕ್ಷೆ ಬೇಡೋದು, ಏನು ಬರ್ತೈತೆ ಅದನ್ನು ತೊಗೊಂಡು ಬಂದು ಮಕ್ಕಳಿಗೆ ಊಟ ಮಾಡಿಸೋದು. ಈಗೆಲ್ಲ ನೀವು ಗದಗಿನ ವೀರೇಶ್ವರ ಪುಣ್ಯಾಶ್ರಮ ನೋಡಿರಿ, ಭಾಳ ಚಲೋ ಐತಿ. ಕುತ್ಕೊಂಡ್ಬಿಡ್ರಿ ಮಿಶ್. ಹಾಂ, ನಾವು ಬರ್ತೀವಿ, ನಮ್ಮನ್ನು ಕರ್ಕೊಂಡು ತೆಗೀರಿ ಅಂತಲ್ಲಿ ಫೋಟೋ. ಹಾಂ, ಈಗ ನೀವು ಕುತ್ಕೊಂಡ್ಬಿಡ್ರಿ. ಈಗೆಲ್ಲ ವೀರೇಶ್ವರ ಪುಣ್ಯಾಶ್ರಮದೊಳಗೆ ದಿನ 3 ಹೊತ್ತು ಪ್ರಸಾದ. ಅವಾಗ ಹೆಂಗಿತ್ತು ಗೊತ್ತೇನಮ್ಮ, ಮಕ್ಕಳು ಮುಂಜಾನೆ ಹಿಟ್ಟು ಹಾಕ್ಕೊಂಡು ಅದ್ರಾಗ ನೀರು ಹಾಕ್ಕೊಂಡು ಕುಡಿದು ಗಂಜಿ ಊಟ ಮಾಡಿದ್ರೆ ಸಂಜೆ ಮುಂದೆ ಊಟ ಇದ್ದಿದ್ದಿಲ್ಲ. ಪಂಚಾಕ್ಷರ ಅಜ್ಜವರು ಏನೋ ಒಂದು ಗ್ಲಾಸ್ ಹಾಲು ಕುಡಿತಿದ್ರು ರಾತ್ರಿ. ಹಾಲು ಕುಡಿಯುವಾಗ ಹೆಂಗೆ ಬರ್ತಿದ್ರು ಗೊತ್ತೇನವರು, ಮಕ್ಕೊಂಡು ಮಕ್ಕಳನ್ನ ಹಿಂಗೆ ಕೈಯಾಡ್ಸ್ಕೊಂತ ಬರ್ತಿದ್ರಂತ. ನೋಡಿ ಎಂಥ ಶಿಷ್ಯರಿದ್ರು ಗೊತ್ತೇನು ಅವಾಗ. ನಮ್ಮಪ್ಪ ಬೆಳಗು ಮುಂಜಾನೆ ನಮಗಾಗಿ ಉಪವಾಸ ಇರ್ತಾನೆ, ಮಕ್ಕಳು ಊಟ ಮಾಡೋತನ ಊಟ ಮಾಡ್ತಿದ್ದಿಲ್ಲ ಪಂಚಾಕ್ಷರ ಅಜ್ಜವರು. ನೋಡಿ ಎಂಥ ಅಂತಃಕರಣ. ನನ್ನ ಮಕ್ಕಳು ಉಪವಾಸದಾರೇನು, ನನ್ನ ಮಕ್ಕಳು ಹಸ್ತಾರೇನಂತ ಹೊಟ್ಟಿ ಮೇಲೆ ಅಜ್ಜವ್ರ ಕೈಯಾಡ್ಸ್ಕೊಂತ ಬಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೆ ಊಟ ಸಿಗ್ತಿತ್ತು, ದೊಡ್ಡವ್ರಿಗೆ ಊಟನೂ ಸಿಗ್ತಿದ್ದಿಲ್ಲ. ದೊಡ್ಡವ್ರು ಏನು ಮಾಡ್ತಿದ್ರು, ನಮ್ಮಪ್ಪ ಬಂದಾನ ಆತ ನೊಂದುಕೊಂಡ ನಂತರ ರಾತ್ರಿ ಹೊತ್ತು ಏನು ಮಾಡ್ತಿದ್ರು, ನೀರು ಕುಡಿದು ಹೊಟ್ಟೆ ಉಬ್ಬಿಸಿ ಮಕ್ಕೊಂತಿದ್ರಂತ. ಪಂಚಾಕ್ಷರ ಅಜ್ಜವ್ರು ಕಣ್ಣಿಲ್ದವ್ರು ಬಂದು ಹಿಂಗೆ ಕೈಯಾಡಿಸ್ತಿದ್ರು, ಹೊಟ್ಟೆ ಉಬ್ಬಿದ್ ನೋಡಿ ಬಡಿತಿದ್ರಂತವ್ರು, ಏಯ್ ಏನೂ ತಿಂದಿಲ್ಲ ಹೊಟ್ಟೆ ಉಬ್ಬಿಸಿ ಏನು ನೀನು, ಕಣ್ಣರಿಯದಿದ್ದರೂ ಕರುಳರಿಯದೆ, ಎಷ್ಟು ನೀವು ನನ್ನ ಮಕ್ಕಳು, ನೀವು ಹಂಗೆ ಆಗಬಾರ್ದಂತ ತಾವು ಕೊಡುವಂಥ ಪ್ರಸಾದವನ್ನು ತನ್ನ ಮಕ್ಕಳಿಗೆ ಉಣಿಸಿ ತಾನು ಉಂಡು ಕುಮಾರೇಶನ ಧ್ಯಾನವನ್ನು ಮಾಡಿರ್ತಕ್ಕಂಥ ಮಹಾಯೋಗಿಗಳು ಪಂಚಾಕ್ಷರ ಅಜ್ಜವರು. ಪಂಚಾಕ್ಷರ ಅಜ್ಜವರು ಎಷ್ಟು ತಮ್ಮ ಮಕ್ಕಳನ್ನು ಕಾಯ್ತಕ್ಕಂಥ ಶಕ್ತಿ ಐತಂದ್ರೆ, ಯಾರೋ ಒಬ್ಬರು ಬಂದು ಹೇಳಿಬಿಟ್ರಂತ, ಬರಗಾಲ ಬರಗಾಲ ಬಂದಾಗ ಮನೆಯಾಗೊಂದು ಎತ್ತಿಟ್ಕೊಂಡ್ರು ಕಳಿಸ್ಬಿಡ್ತೀವಿ ನಾವು, ಏ ಬರಗಾಲ ಐತಿ ಮೇವು ಇಲ್ಲ ಹಾಕೋದು ಬ್ಯಾಡ ಇದಕ್ಕಂತ. ಚಲೋದೊಂದು ನಾಯಿ ಸಾಕಿ ಬಂದ್ರೆ ನಮಗ ಊಟ ಇಲ್ಲಪ್ಪ ಅಂದ್ರೆ ನಾಯಿ ನೀವು ಪಾಡಿಗೆ ನೀವು ಹೋಗಿಬಿಡು ಅಂತೀವಿ. ಕೆಲವು ಕಡೆ ಬರಗಾಲ ಬಂದೈತಂದ್ರೆ ಆ ಮಕ್ಕಳನ್ನು ಸಲುವಂಥ ಪರಿಸ್ಥಿತಿ ಬಂದಾಗ ಯಾರೋ ಬಂದು ಪಂಚಾಕ್ಷರ ಅಜ್ಜವ್ರು ಕೇಳ್ತಾರಂತ, ಬುದ್ಧಿ ಬರಗಾಲ ಬಂದುಬಿಟ್ಟದ, ಈ ನೂರಾರು ಕಣ್ಣಿಲ್ಲದ ಕುರುಡು ಮಕ್ಕಳನ್ನ ಕರ್ಕೊಂಡು ನೀವೇನು ಭಿಕ್ಷೆ ಬೇಡಿರಿ, ಏನು ಕೊಡ್ತೈತಿ, ನಾಡಿಗೆ ಉಣ್ಣಾಕ ತಿನ್ನಾಕ ಇಲ್ಲ, ನೀವೇನು ಒಂದು ನಾಲ್ಕಾರು ದಿನ ಈ ಮಕ್ಕಳನ್ನ ಊರಿಗೆ ಕಳಿಸ್ಬಿಡ್ರಿ, ಸುಕ್ಕಾಲ ಮಳಿ ಆದಾಗ ಹೊಳ್ಳಿ ಕಳಿಸೋನಂದ್ರ ನೀಡುವುದಾದ್ರೆ ನೀಡ್ರಪ್ಪ, ಇಲ್ಲ ಅಂದ್ರೆ ಬಿಡ್ರಿ. ಕುಮಾರೇಶ ನನಗೆ ಜೋಳಿಗೆ ಕೊಟ್ಟಾನ, ಆ ಜೋಳಿಗೆ ಏನಾರ ತುಂಬಲಿಕ್ಕಂದ್ರ ನಾನು ಮೀಟುವಂತ ನನ್ನ ತಂಬೂರಿಯನ್ನಾದ್ರೂ ಮಾರಿ ನನ್ನ ಮಕ್ಕಳನ್ನ ಸಲುತ್ತೀನಿ ಅಂತ ಮಂದ ಮಕ್ಕಳನ್ನು ಸಲುವಿದ ಮಹಾಪುಣ್ಯಾತ್ಮ ಪಂಚಾಕ್ಷರಿ ಅಜ್ಜ. ಇಂಥ ಮಹಾಯೋಗಿಗನ್ನ ಹಿಂಗೆ ಸಂಚಾರಿ ಮಾಡಿಕೊಂತ ಬರುವಾಗ ಇಲ್ಲೇ ಕೊಪ್ಪಳ ಜಿಲ್ಲೆಯೊಳಗ ಮಂಗಳೂರು ಅಂತ ಒಂದು ಊರು ಬರ್ತದ್ರಿ ಅಮ್ಮ, ಇಲ್ಲೇ ಬೇವೂರು ಆ ಕಡೆ ಬರ್ತದ. ಆ ಮಂಗಳೂರು ಭಾಗದೊಳಗ ಒಬ್ಬ ಸಣ್ಣ ಬಡವಿ, ಎಷ್ಟು ಬಡತನ ಇರ್ತದಂದ್ರೆ ಆ ತಾಯಿಗೆ ದುಡಿದು ತಿನ್ಲಿಕ್ಕಪ್ಪ ಅಂತಂದ್ರೆ ಹೊಟ್ಟಿಗೆ ಹಿಟ್ಟಿದ್ದಿದ್ದಿಲ್ಲ. ಮುಂಜಾನೆ ಸತ್ರ ಮಣ್ಣಿಗಿಲ್ಲ, ಸಂಜೆನೆ ಸತ್ರ ಎಣ್ಣಿಗಿಲ್ಲ, ಅಷ್ಟು ಬಡತನ. ಅಂತ ಬಡತನದೊಳಗ ನಾಲ್ಕಾರು ಮಕ್ಕಳನ್ನ ಸಲುವಿಕೊಂಡು ಜೀವನ ಮಾಡ್ಬೇಕಾದಾಗ ವಿಚಾರ ಮಾಡ್ತಾರೆ. ಯಾರೋ ಮಾತಾಡ್ತಾರಂತ, ಏ ಸ್ವಾಮಿಗಳು ಬಂದಾರ, ಚಲೋ ಅಜ್ಜವ್ರು ಬಂದಾರ, ಕಣ್ಣಿಲ್ದೇ ಇರ್ತಕ್ಕಂಥ ಮಹಾಯೋಗಿಗಳು ಬಂದಾರ, ಅವ್ರು ಬಂದು ಮನೆಯೊಳಗೆ ಪಾದ ಹಾಕಿದ್ರ ಬಡತನ ಹೋಗುತ್ತ ಅಂತ ಅಂದ್ಬಿಟ್ರಂತಾರ. ನೋಡಿ, ಎಲ್ಲರಿಗೂ ಇಷ್ಟು ವಿಚಾರ ಮಾಡಿದ್ರ ಆ ತಾಯಿ, ಆ ನಮ್ಮಪ್ಪನ ಕರ್ಕೊಂಡು ಬಂದು ಮನೆಗೆ ಪಾದ ಪೂಜೆ ಮಾಡಿಸ್ಬಿಟ್ರೆ ನನ್ನ ಬಡತನ ಹೋಗುತ್ತಲ್ಲ, ಆ ಯೋಗಿ ಕರ್ಕೊಂಡು ಬಂದ್ರೆ ನನ್ನ ಮನೆಗೆ ಪಾದ ಪೂಜೆ ಮಾಡಿಸ್ಬಿಟ್ರೆ ಹೋಗಿಬಿಡುತ್ತಲ್ಲ ಅಂತ ತಿಳ್ಕೊಂಡು ಪಂಚಾಕ್ಷರ ಅಜ್ಜವ್ರ ಹತ್ರ ಗಂಡನ ಕರ್ಕೊಂಡು ಹೋಗ್ತಾಳೆ. ಬುದ್ಧಿ, ನಾಳೆ ನಮ್ಮ ಮನೆಗೆ ಬರಬೇಕು, ನೀವು ಎಲ್ಲ ಬಂದು ಕರೀತಿರಲ್ಲ, ಬಂದು ಪುರಾಣ ಮುಗಿದ ತಕ್ಷಣ ಬುದ್ಧಿ ನಾಳೆ ನಮ್ಮ ಮನೆಗೆ ಪ್ರಸಾದ ಅದಾರಿ ಬುದ್ಧಿ ಬರಬೇಕು ಹಿಂಗೆಲ್ಲ ಅಂತೀರಿ. ಹಾಗೆಲ್ಲ ಬಂದು ಕರೆದ್ಲು. ಪಂಚಾಕ್ಷರ ಅಜ್ಜೋರನ್ನು ಕೇಳ್ತಾರೆ. ಅವಾಗ ನೋಡ್ರಿ, ಯೋಗಿಗಳಿಗೆ ಅರಮನೆ ಆದ್ರೇನು ಗುಡಿಸಲಾದ್ರೇನು ಅವ್ರಿಗೆ ಹೋಗೋರವರು. ಕರೆಯುವಂಥ ಮುಕ್ತವಾದ ಮನಸ್ಸಿತ್ತಂದ್ರೆ, ನೀಡುವವರ ಹೃದಯ ವೈಶಾಲ್ಯತೆಯಲ್ಲಿ ಪವಿತ್ರವಾದ ಭಾವನೆ ಇತ್ತಂದ್ರೆ ಯಾರ ಮನೆಗೆ ಕರೆದ್ರು ಗುರುಗಳು ಹೋಗ್ತಾರೆ. ಪಂಚಾಕ್ಷರಜ್ಜವ್ರು ಹೋದ್ರು, ಊರು ತುಂಬ ಸುದ್ದಿ ಆಗ್ಬಿಡ್ತು. ಇವ ಏನು ತನಗ ತಿನ್ನಾಕಿಲ್ಲ, ಪಂಚಾಕ್ಷರಜ್ಜವ್ರನ್ನ ಕರೆದಾನ, ಅವ್ರ ಹತ್ರ ನೂರಾರು ಜನ ಅಂಧ ಮಕ್ಕಳದಾರ, ಅವ್ರಿಗೆ ಕೊಡಾಕ ಏನಾರ ತಿನ್ಸಾಕರ ಬೇಕಲ್ಲ, ಇವಂಗ ಹೋದಾರಿಗೆ ಒಂದಿಟ್ಟು ಕಾಣಿಕೆ ಕೊಡಾಕರ ಬೇಕಲ್ಲ, ಏನು ಕೊಡ್ತೀಯೋ ಕಾಣಿಕೆ ಅಂದ್ರೆ ಅವ ಹೆದರಿ ಏನು ಮಾಡಿಬಿಟ್ಟ, 2 ಎಕರೆ ಹೊಲ ಇತ್ರಿ ಒಂದು ಊರು ಮಗ್ಲ ಬಡ್ಡ್ಯಾಗ ಹಾಕಿಬಿಟ್ಟ ಅದನ್ನು. ಮತ್ತು ಅಜ್ಜವ್ರು ಬರ್ತಾರಂದ್ರೆ ಮತ್ತು ಕಾಣಿಕೆ ಕೊಡ್ಬೇಕಲ್ಲ. ಆಗಿನ ಕಾಲದಾಗ 11 ರೂಪಾಯಿ ಬಡ್ಡ್ಯಾಗ ಹಾಕಿದ ಅದನ್ನವ. ಆ 11 ರೂಪಾಯಿ ತೊಗೊಂಡು ಬಂದು ಪಂಚಾಕ್ಷರಜ್ಜವ್ರು ಕುತ್ಕೊಂಡಾರೆ. ತನ್ನ ಹೆಂಡತಿ ಕರ್ಕೊಂಡು ಪಾದ ಪೂಜೆ ಮಾಡಾಕತ್ತಾನ. ಎಲ್ಲರೂ ಇಡೀ ಊರು ಮಂದಿ ನಿಂತ್ಕೊಂಡೈತಿ. ಅಜ್ಜವರು ಗುಡಿಸಲ್ದಾಗ ಕುಂತ್ಕೊಂಡು ಪಾದ ಪೂಜೆ ಮಾಡಾಕತ್ತಾರ. ಹೊರಗೆ ಸಂಗೀತ ನಡೆದದ. ಹೆಂಡತಿ ತೊಡಿ ಮೇಲೆ 11 ರೂಪಾಯಿ ಇಟ್ಬಿಟ್ಟವ. ಭಾಳ ಖುಷಿ ಆತಾಕಿಗೆ. ಮನ್ಯಾಗ ಒಂದು ನಾಲ್ಕಣೆ ನೋಡಿದ್ದಿಲ್ಲ ಆಕಿ. ಇಂಥ ಮಹಾಯೋಗಿ ಬಂದಾನ, ಇಂಥ ನಮ್ಮಪ್ಪ ಬಂದಾನ ಅಜ್ಜ, ನಮ್ಮ ಮನ್ಯಾಗ 11 ರೂಪಾಯಿ ಬಂದ್ವಲ್ಲ ನೋಡಿ. ಯಾವಾಗ 3-4 ರೂಪಾಯಿ ಒಂದು ತೊಲಿ ಬಂಗಾರ ಇದ್ದಾಗಿನ ಕಾಲದ ಕತ್ತೀರಿ ಅವ್ವ ನಾ ಹೇಳಾಕತ್ತಿದ್ದು. 11 ರೂಪಾಯಿ ಬಂದವ ನಮ್ಮ ಮನೆಗೆ, ಎಂಥ ಚಲೋ ತದನಂತ ಗಂಡನ ಕೇಳ್ತಾಳಾಕಿ, ರೀ ಹೆಂಗೆ ತೊಗೊಂಡು ಬಂದ್ರಿ ಇವನ್ನ? ಏ ಇಲ್ಲ ಪೂಜೆ ಮಾಡು. ಇಲ್ಲ ಹೆಂಗೆ ತೊಗೊಂಡು ಬಂದ್ರಿ ಹೇಳು.
ಇಲ್ಲ, ಅಜ್ಜೋರು ಬಂದಾರಂದ್ರೆ ಕಾಣಿಕೆ ಕೊಡ್ಬೇಕಂತ, ಪಂಚಾಕ್ಷರ ಅಜ್ಜೋರು ಬಂದಾರಂದ್ರೆ ಏನಾದರೂ ಕೊಡ್ಬೇಕಂತ, ಅಂತ ಮಹಾಯೋಗಿ ಜಂಗಮರು ಬಂದಾರಂದ್ರೆ ಮನೆಯಾಗ ರೊಕ್ಕ ಕೊಡ್ಬೇಕು, ಕಾಣಿಕೆ ಕೊಡ್ಬೇಕು, ಹಂಗೆ ಕಳಿಸ್ಬಾರ್ದು ಅವ್ರನ್ನಂತ ತಿಳ್ಕೊಂಡಿನಿ. ಅದಕ್ಕೆ ಊರು ಬಡ್ಡ್ಯಾಗಿತ್ತಲ್ಲ ಹೊಲ, ಅದನ್ನು ಬಡ್ಡ್ಯಾಗ ಹಾಕಿ ಬಂದ್ಬಿಟ್ಟಿನಿ. ಆ ಊರು ಮಡೆ ಹೊಲನ ಊಟ ಹಾಕುವಂಥ ಹೊಲ ಬಡ್ಡ್ಯಾಗ ಹಾಕಿ ಬಂದ್ಬಿಟ್ಟಿನಿ ಅಂದಾಗ ಕಣ್ಣೀರು ಹಾಕ್ತಾಳ ಆ ತಾಯಿ. ಕಣ್ಣು ಕಾಣದೇ ಇರ್ತಕ್ಕಂಥ ಪಂಚಾಕ್ಷರ ಅಜ್ಜೋರ ಮುಂದೆ ಪಾದವನ್ನು ತೊಳಿಬೇಕಾಗಿರ್ತಕ್ಕಂಥ ಬಡವಿ ತನ್ನ ಕಣ್ಣೀರಿನಿಂದ ಪಾದವನ್ನು ತೊಳೆಯಕತ್ತಿದ್ರ ಆಕೆಯ ಕಣ್ಣೀರು ಪಂಚಾಕ್ಷರ ಅಜ್ಜೋರ ಪಾದಕ್ಕೆ ಡಬ್ಬಣ ತಗೊಂಡು ಚುಚ್ಚಿದಂಗೆ ಆಗ್ತಾವಂತ. ಯವ್ವಾ, ಯಾಕೆ ಅಳಾಕತ್ತಿದಿ? ಯಪ್ಪ, ಕಣ್ಣಿಲ್ಲ ನಿನಗ, ನನ್ನಂತಾಕಿ ಕೊರಗು ನಿಂಗೆ ಹೆಂಗೆ ಗೊತ್ತಾಗುತ್ತೋ ಅಜ್ಜ? ಕುಮಾರೇಶ ಕಲಿಸ್ಬಿಟ್ಟಾನಮ್ಮ, ಕಣ್ಣೀರ್ ಯಾವಾದು ಪಾದಕ್ಕೆ ಹಾಕು ನೀರು ಯಾವಾದು ಗೊತ್ತಾಗತ್ತ, ಯಾಕೆ ಅಳಾಕತ್ತಿ ತಾಯಿ? ಯಪ್ಪ, ಕರೆ ಹೇಳೇನು? ನೊಂದುಕೊಳ್ಳಲ್ಲ ಅಂದ್ರೆ ಕರೆ ಹೇಳೇನು? ಹೇಳವ, ನಿಮ್ಮಂಥ ಯೋಗಿಗಳು ಮನೆಗೆ ಬಂದ್ರೆ ಬಡತನ ಹೋಗುತ್ತಂತ, ನಿಮ್ಮಂಥ ಪುಣ್ಯಾತ್ಮರ ಮನೆಗೆ ಬಂದ್ರೆ ಬಡತನ ಹೋಗುತ್ತಂತ. ಯಪ್ಪ, ನೀ ಪಾದ ಹಾಕಿ ಒಂದು ತಾಸಾಗಿಲ್ಲ, ನಮ್ದು 2 ಎಕರೆ ಹೊಲ ಹೋತು, ನಿನ್ಯಾರು ದೊಡ್ಡಾರಂತಾರೋ ನಮ್ಮಪ್ಪ ಅಂತ ತಿಳ್ಕೊಂಡು ಅಳಾಕತ್ತೀನಿ. ನೋಡಿ ಎಂತ ಪಂಚಾಕ್ಷರ ಅಜ್ಜವ್ರಂತಾರ, ಎಂತೆಂಥದ್ದನ್ನು ಮಾಡಾಕತ್ತಿದಿ ಕುಮಾರೇಶ, ಏನು ಮಾಡಾಕತ್ತಿದಿ? ಏನಾತು? ನಂದು 2 ಎಕರೆ ಊಟ ಮಾಡೋ ಹೊಲ ಯಪ್ಪ ಅದು, ನನ್ನ ಮಕ್ಕಳಿಗೆ ದಿನಾ ಊಟ ಹಾಕ್ಬೇಕಂದ್ರೆ ಅದ ಹೊಲ, ಆ ಹೊಲ ಹೋಗಿಬಿಡ್ತು. ದೊಡ್ಡವರು ಪಾದ ಹಾಕಿದ್ರೆ ಬಡತನ ಹೋಗುತ್ತಂತ ಕರೆದ್ಯಾ, ನೀ ಪಾದ ಹಾಕಿದಕ್ಕೆ ಇದ್ದು 2 ಎಕರೆ ಹೊಲ ಹೋತ ನನ್ನಪ್ಪ, ಅದಕ್ಕೆ ಅಳಾಕತ್ತೀನಿ, ಪಾದ ಪೂಜೆ ಮಾಡಿಸ್ಕೊಳ್ಳೋಕೆ ಮನಸ್ಸೇ ಇಲ್ಲ ನನಗೆ ಅಂತಾಳ. ಅಲ್ಲೇ ನಿಂತಿರ್ತಾರೆ ಸಾವ್ಕಾರು. ಏ ಹೊಲ್ದ ಬಡ್ಡ್ಯಾಗ ಹಾಕೊಂಡವ್ರು ಯಾರು? ಇವರು ಕರೆದ್ರ ಅವ್ರನ್ನ. ಆ ಕಾಗದ ತಗ ಇಲ್ಲೇ ಬಕ್ಕಂಡ ಇಟ್ಕೊಂಡಿದ್ರು, ಕೊಟ್ಟರು. ನೆತ್ತಿ ಹರಿದು ಒಗೆದು ಬಿಟ್ರು ಆಕಿ ಉಡ್ಲಾಗ. ಆ 11 ರೂಪಾಯಿ ಸಾವ್ಕಾರ ಕೊಟ್ಬಿಟ್ರು. ನೋಡಪ್ಪ, ನಿನಗೆ ಬಿಡ್ತು, ನಿನ್ನ ಹೊಲ ನಿನಗೆ ಬಂತಲ್ಲವ, ಈಗರ ಪೂಜೆ ಮಾಡು, ಈಗರ ಪಾದ ಪೂಜೆ ಮಾಡು ಅಂತಾರೆ ಅಜ್ಜಾರು. ಮತ್ತಳಾಕತ್ತಾಳ. ಯಪ್ಪ, ಎಷ್ಟು ಚಲೋ ಅದೆಯೋ ನನ್ನಪ್ಪ ನೀನು, ನಿನ್ನಂಥ ಯೋಗಿನ, ನಿನ್ನಂಥ ಪುಣ್ಯಾತ್ಮನ ನನ್ನ ಮನೆಯಾಗ ಅಳಿಸಿಬಿಟ್ನಲ್ಲ. ಯವ್ವ, ನಾ ಹುಟ್ಟದಾಗಿಂತ ಹತ್ಕೊಂತನ ಬಂದೀನಿ, ನನ್ನ ಮಕ್ಕಳ ಸಲು ಮುಂದೆ ಹತ್ಕೊಂತ ಬಂದೀನಿ, ನನಗೇನು ಅಳುದೇನು ದೊಡ್ಡಾಗದಲ್ಲ, ನೀನು ಪಾದ ಪೂಜೆ ಮಾಡಂದಾಗ ಆ ತಾಯಿಯ ಆ ತಂದೆಯ ಪವಿತ್ರವಾದ ಪಂಚಾಕ್ಷರಜನ ಪಾದ ಕೈಯಾಗ ಹಿಡ್ಕೊಂಡು ತೊಳಿತಾಳ. ನಮ್ಮಪ್ಪ, ನಮ್ಮ ಬಡತನ ಕಳಿ, ನಮ್ಮ ಜೀವನದೊಳಗೆ ಬಂದಿರತಕ್ಕಂಥ ವಿಪತ್ತನ್ನು ದೂರ ಮಾಡು ಅಂತ ಆ ಪಂಚಾಕ್ಷರಜನ ಪಾದ ತೊಳೆದು ಸೆರಗನ್ನು ಹಿಂಗೆ ಹಚ್ಚಿ ಒರೆಸಿ, ಭಸ್ಮವನ್ನು ಹಚ್ಚಿ, ಗಂಧವನ್ನು ಹಚ್ಚಿ, ಕುಂಕುಮ ಹಚ್ಚಿ, ಪತ್ರಿ ಪುಷ್ಪಾದಿಗಳಿಂದ ಪೂಜಿಸಿ, ಮನೆಯೊಳಗೆ ಮಣ್ಣಿನ ಆರತಿ ಇರ್ತೈತಿ, ಬೆಳಗಾಕ ಏನೂ ಇರಂಗಿಲ್ಲ, ಮಣ್ಣಿನ ಪಣತಿ ತಗೊಂಡು ಹಿಂಗೆ ಬೆಳಗುತ್ತಾಳ. ಪಂಚಾಕ್ಷರಜನ ಪಾದಕ್ಕೆ ನಮಸ್ಕಾರ ಮಾಡ್ತಾಳ. ಜೋಳಿಗೆ ಒಡತಾನ ಪಂಚಾಕ್ಷರಿ ಅಜ್ಜ. ಜೋಳಿಗೆಯನ್ನು ಹಿಡ್ಕೊಂಡು ಜೋಳಿಗೆಯನ್ನು ತರೀತಾರೆ ಪಂಚಾಕ್ಷರ ಅಜ್ಜವರು. ನೀಡಬೇಕು ತಾಯಿ. ಅಯ್ಯೋ ನಮ್ಮಪ್ಪ, ನನ್ನ ಹೊಲ ಹೋದ ಹೊಲ ಹೊಳ್ಳಿ ಕೊಟ್ಟಾನ, ನೀಡಬೇಕು ಅಂತ ಕೇಳಾಕತ್ತಾನ, ಏನು ನೀಡಬೇಕು ನನ್ನ ಅಪ್ಪಗ ಅಂತ ಓಡಿ ಹೋಗಿ ಅಡಿಗೆ ಮನ್ಯಾಗ ನೋಡ್ತಾಳ, ಶಿವನ ಮನೆ ಆಗಿಬಿಟ್ಟೈತಿ. ಹುಡುಕಿದ್ರೆ ಒಂದಣೆ ರೊಕ್ಕಿಲ್ಲ, ಒಂದಿಷ್ಟು ಕಾಳಿಲ್ಲ. ಹೊಳ್ಳಿ ಬಂದು ಮತ್ತೆ ಪಂಚಾಕ್ಷರಜ್ಜನ ಪಾದಕ್ಕೆ ಹಿಡ್ಕೊಂಡೆಪ್ಪ, ನಾನು ನತದುಷ್ಟಳಾಗಿರ್ತಕ್ಕಂಥ ಬಡವಿ ಇದ್ದೀನಿ, ನನ್ನ ಮನೆಯಾಗ ನೀಡಾಕ ಏನೂ ಇಲ್ಲ, ಕೊಡಾಕ ಏನೂ ಇಲ್ಲ ನನ್ನಪ್ಪ, ನಾನು ನಿನ್ನ ಹತ್ರ ಏನೂ ಕೊಡಾಕ ಇಲ್ಲ, ಕ್ಷಮಿಸಿಬಿಡು ಈ ಬಡವಳ ನಂದಾಗ. ಪಂಚಾಕ್ಷರಜ್ಜಂತಾನ, ಅವ್ವ ನೀ ಕೊಡುವುದಕ್ಕೆ ಸಮರ್ಥಳದೀದಿ, ನಾ ಇಸ್ಕೊಳ್ಳೋದಕ್ಕೆ ಯೋಗ್ಯನದೀನಿ, ಕೊಡಬೇಕು ತಾಯೇ, ಕೊಡಬೇಕು ತಾಯೇ. ಏನು ಕೊಡ್ಲಿ ನನ್ನಪ್ಪ, ಇಂಥದ್ದೇನು ಕೊಡ್ಲಿ, ಏನಿಲ್ಲ. ಕಿತ್ತು ಕೊಟ್ಟೇನಂದ್ರ ಮೈಮ್ಯಾಗ ಒಂದು ಗುಂಜಿ ಬಂಗಾರಿಲ್ಲ, ತಾಳೆನ್ನುವುದು ಮಾರಿಕೊಂಡು ಅರ್ಶಿಣ ಕೊಂಬು ಕಟ್ಕೊಂಡು ಬಿಟ್ಟೀನಿ, ಮನ್ಯಾಗ ಏನೂ ಇಲ್ಲ ಇಲ್ಲ, ಹೆಂಗೆ ಕೊಡ್ಲಿ ನನ್ನಪ್ಪ, ಏನು ಕೊಡಬೇಕು ಅಂದಾಗ, ಎಷ್ಟು ಜನ ತಾಯಿ ನಿನಗೆ ಮಕ್ಕಳಂತಾರ? 4 ಜನ ಅದಾರಪ್ಪ. ಚಲೋದವೇನು ಯಪ್ಪ? 3 ಆರಾಮದವು, ಒಂದು ಕಣ್ಣು ಇಲ್ಲ ಕಾಲು ಇಲ್ಲ, ಮೂಲ್ಯಾಗ ಬಿದ್ದುಬಿಟ್ಟೈತಿಯಪ್ಪ, ಅದಕ್ಕೆ ಅದು ಭಾಳ ತ್ರಾಸ ಅನುಭವಿಸಕತ್ತೈತಿ. ಕೇಳಾಕತ್ತೀನಲ್ಲವ, ಕೇಳಾಕತ್ತಿಯಲ್ಲ, ನಿನ್ನ ಮನೆ ಕತ್ತಲೆಯೊಳಗೆ, ನಿನ್ನ ಮನೆ ಮೂಲೆಯೊಳಗೆ ಕತ್ತಲೆಯೊಳಗೆ ಬಿದ್ದಾನಲ್ಲ, ಕಣ್ಣಿಲ್ದೆ ಇರ್ತಕ್ಕಂಥ ಆ ಕಂದ, ಕಾಲಿಲ್ದೆ ಇರ್ತಕ್ಕಂಥ ಆ ಕುಂಟ, ಆ ಕುರುಡನನ್ನು ನನ್ನ ಜೋಳಿಗೆಯೊಳಗೆ ಹಾಕು, ಕಣ್ಣಿಲ್ದೆ ಇರ್ತಕ್ಕಂಥ ನಿನ್ನ ಮಗನಿಂದ ಸಮಾಜದ ಕತ್ತಲೆಯನ್ನು ಬೆಳಗುತ್ತೀನಿ ಅಂತಾರ. ಸಮಾಜದ ಕತ್ತಲೆಯನ್ನು ಬೆಳಗುತ್ತೀನಿ ಅಂದಂಥ ಮಹಾಯೋಗಿ ಜಂಗಮರು ಪಂಚಾಕ್ಷರ ಗುರುಗಳು ಅಂತ ತಿಳ್ಕೊಂಡ್ಬಿಡ್ಬೇಕ್ರಮ್ಮ. ನೀಡೋರು ದೊಡ್ಡವರ, ನೀಡಿಸ್ಕೊಳ್ಳೋರು ದೊಡ್ಡವರ? ನೀಡಿಸ್ಕೊಳ್ಳೋರು ದೊಡ್ಡವರಾಗ್ತಾರೆ. ಪಂಚಾಕ್ಷರ ಅಜ್ಜವರು ಬೇಡಿ ಪಡೆದುಕೊಂಡು ಜಂಗಮರಲ್ಲ. ಈ ನಾಡಿನೊಳಗ ಬೇಡುವಂಥ ಜಂಗಮರು ಭಾಳ ಅದಾರ, ಬೇಡುವಂಥ ಜಂಗಮರಲ್ಲ. ನಿಮ್ಮ ಕರ್ಮದ ಕತ್ತಲೆಯನ್ನು ಕಳೆದು ನಿಮ್ಮ ಬದುಕಿಗೆ ಬೆಳಕನ್ನು ನೀಡಿರ್ತಕ್ಕಂಥ ಮಹಾಜಂಗಮರು ಅದು ಪಂಚಾಕ್ಷರ ಮಹಾಗುರುಗಳು ಅನ್ನುವುದನ್ನು ಭಾಳ ಆನಂದದಿಂದ ನಾವಿಲ್ಲಿ ಆ ಗುರುಗಳನ್ನು ಸ್ಮರಣೆ ಮಾಡಬೇಕು. ಅಂಥ ಮಹಾಜ್ಞಾನವಲ್ಲಭ, ಅಂಥ ಸಂಗೀತ ಲೋಕದ ಶಾರದೆಯನ್ನು ಇಂಥ ಅಂಧ ಅನಾಥರಿಗೆ ಹಂಚಿರ್ತಕ್ಕಂಥ ಮಹಾಪುಣ್ಯಾತ್ಮ. ಇವತ್ತಂತ ಆತಿರ್ಲಿಲ್ಲ ಅಂದ್ರೆ ನಮ್ಮ ಬದುಕು ಅನ್ನೋದು ಶೂನ್ಯವಾಗಿ ಹೋಗಿಬಿಡ್ತಿತ್ತು. ನಮಗೆ ಕೊಡ್ತಕ್ಕಂಥ ಕಾಣಿಕೆ, ನಮಗೆ ಹಾಕತಕ್ಕಂಥ ಹಾರ, ನಮಗೆ ಮಾಡ್ತಕ್ಕಂಥ ಮಾನ ಸನ್ಮಾನ, ನಮಗೆ ನೀಡ್ತಕ್ಕಂಥ ತುತ್ತು ಪ್ರಸಾದ ಅದು ಹಾನಗಲ್ ಕುಮಾರಜ್ಜನ ಪಾದಕ್ಕೆ, ಪಂಚಾಕ್ಷರಿ ಪುಟ್ಟಯ್ಯಜ್ಜನ ಪಾದಕ್ಕೆ ಸಲ್ಲಬೇಕು ಅನ್ನುವಂಥ ವಿಚಾರ ಇವತ್ತಿನ ಜ್ಞಾನ ಸ್ವರೂಪವಾಗಿರ್ತಕ್ಕಂಥ ಪುರಾಣವನ್ನು ನಮ್ಮ ಗವಾಯಿಗಳು ಸಂಗೀತವನ್ನು ಮಾಡ್ತಾರೆ. ನಾವೆಲ್ಲ ಕೇಳೋಣ.
ಈ ಭೂಮಿ ಈ ಬಾನು ನೀನಿತ್ತ ವರವಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಹೂವು ಹಣ್ಣುಗಳು ಈ ನಮ್ಮ ಕಣ್ಣುಗಳು, ಈ ಭೂಮಿ, ಈ ಬಾನು, ಈ ದೇಹ, ಈ ಪ್ರಾಣ ಎಲ್ಲವೂ ನಿನ್ನದಲ್ಲವೇ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಹೂವು ಹಣ್ಣುಗಳು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಈ ಗಾಳಿ, ಈ ನೀರು, ಆ ಮೋಡ, ಆ ಮುಗಿಲು ಎಲ್ಲವೂ ನಿನ್ನದಲ್ಲವೇ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಹಣ್ಣುಗಳು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚಾವಾದ್ಯ ಮೇಳ ಲಯವೆಲ್ಲ ನಿನ್ನದು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚಾವಾದ್ಯ ಮೇಳ ಲಯವೆಲ್ಲ ನಿನ್ನದು. ಈ ರಾಗ, ಈ ತಾಳ, ಈ ಹಾಡು, ಈ ಎಲ್ಲವೂ ನಿನ್ನದಲ್ಲವೇ ಸ್ವಾಮಿ, ನೀನಿತ್ತ ನೀನಿತ್ತ ವರವಲ್ಲವೇ ಓ ಸ್ವಾಮಿ ಹೂವು ಹಣ್ಣುಗಳು. ಮಿನುಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಮಿನುಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು ಎಲ್ಲವೂ ನಿನ್ನದಲ್ಲವೇ ಸ್ವಾಮಿ. ನೀನಿತ್ತ ವರವಲ್ಲವೇ ಓ ಸ್ವಾಮಿ ಹೂವು ಹಣ್ಣುಗಳು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿತ್ತ ಬಲವು. ಶಿವನೇ ಮಹಾದೇವ ಹರನೇ. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿತ್ತ ಬಲವು. ಈ ತನು ಈ ಮನವು ಈ ಭಕ್ತಿ ಆ ಮುಕ್ತಿ ಎಲ್ಲವೂ ನಿನದಲ್ಲವೇ ಸ್ವಾಮಿ. ನೀನಿತ್ತ ವರವಲ್ಲವೇ ಓ ಸ್ವಾಮಿ ಹೂವು ಹಣ್ಣುಗಳು ಈ ನಮ್ಮ ಕಣ್ಣುಗಳು.
ಈ ಭೂಮಿ, ಈ ಬಾನು, ಈ ದೇಹ, ಈ ಪ್ರಾಣ ಎಲ್ಲವೂ ನಿನ್ನದಲ್ಲವೇ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಹೂವು ಹಣ್ಣುಗಳು ಈ ನಮ್ಮ ಕಣ್ಣುಗಳು, ಈ ನಮ್ಮ.